ಓಂ ಸಾಯಿರಾಮ್. ಸಾಯಿಯವರ ಸಂದೇಶ ಈ ರೀತಿಯಾಗಿರುತ್ತದೆ. ಏನು ಮಗುವೇ, ನೀನು ಯೋಚನೆ ಮಾಡ್ತಾ ಇದ್ದೀಯಾ? ಯಾವ ವಸ್ತುವಿನ ಬಗ್ಗೆ ನೀನು ಚಿಂತಿತವಾಗಿದ್ದೀಯಾ? ಆ ವಸ್ತು ನನ್ನ ಬಳಿಯೇ ಇದೆ, ಸುರಕ್ಷಿತವಾಗಿಯೂ ಇದೆ. ನಿನ್ನ ಪ್ರಾರ್ಥನೆಯು ವ್ಯರ್ಥವಾಗಿದೆ ಎಂದು ನೀನು ಚಿಂತಿಸಬೇಡ. ನಿನ್ನ ಪ್ರತಿಯೊಂದು ಪ್ರಾರ್ಥನೆಯು, ನಿನ್ನ ಪ್ರತಿಯೊಂದು ಕಣ್ಣೀರು ಸಹ ನಾನು ನೋಡ್ತಾ ಇದ್ದೇನೆ. ನಿನ್ನ ಮನದ ನೋವುಗಳನ್ನು ಸಹ ನಾನು ಆಲಿಸ್ತಾ ಇದ್ದೇನೆ. ನಿನ್ನ ಆಸೆ ಆಕಾಂಕ್ಷೆಗಳನ್ನು ಸಹ ನಾನು ಕೇಳ್ಕೊಳ್ತಾ ಇದ್ದೇನೆ. ನೀನು ನನ್ನ ಪ್ರಾರ್ಥನೆ ವ್ಯರ್ಥವಾಯಿತೆಂದು ನೀನು ಚಿಂತಿಸಬೇಡ. ನಿನ್ನ ಯಾವುದೇ ದಿನದ ಪ್ರತಿಯೊಂದು ಪ್ರಾರ್ಥನೆಯೂ ಸಹ ವ್ಯರ್ಥವಲ್ಲ. ಸಾಯಿ ಏಕೆ ಈ ರೀತಿಯಾಗಿ ನನ್ನ ಪ್ರಾರ್ಥನೆಗೆ ಓಗೊಡುತ್ತಿಲ್ಲ ಎಂದು ನೀನು ಚಿಂತಿತನಾಗಿರುವೆ. ಆದರೆ ಸ್ವಲ್ಪ ಸಮಯ ಸಬ್ ಸಬ್ರ ಅಂದರೆ ತಾಳ್ಮೆಯಿಂದ ಕಾಯುತ್ತಿರು, ನಿನಗೆ ಗೊತ್ತಾಗುತ್ತದೆ. ಸ್ವಲ್ಪ ಧೈರ್ಯದಿಂದ ಇರು. ಯಾವ ದಿವಸ ನಾನು ಸಾಯಿಯನ್ನು ನಿಂದಿಸಿದೆ ಎಂದು ನೀನು ಯೋಚನೆ ಮಾಡುತ್ತೀಯ, ಆ ದಿನ ಗೊತ್ತಾಗುತ್ತದೆ. ಏಕೆ ಸಾಯಿ ಇಷ್ಟು ದಿನ ನನ್ನನ್ನು ನಿಧಾನಿಸಿದರು, ನನ್ನ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಲಿಲ್ಲ ಏತಕ್ಕೆ ಎಂದು ನೀನೇ ಚಿಂತೆ ಮಾಡುತ್ತೀವಿ. ನಿನ್ನ ಕಾಯುವಿಕೆಗೂ ಸಹ ಒಂದು ಅರ್ಥ ಸಿಗುತ್ತದೆ. ಏಕೆಂದರೆ ನೀನು ಕೇಳಿದಕ್ಕಿಂತ ಹತ್ತು ಪಟ್ಟನ್ನು ನಾನು ಕೊಡುತ್ತಿದ್ದೇನೆ. ಅದಕ್ಕಾಗಿ ಸಮಯದ ನಿರೀಕ್ಷೆ ನಿರೀಕ್ಷೆ ಮಾಡುತ್ತಿದ್ದೇನೆ. ಆ ದಿನ ನಾನು ಬಾಗಿಲು ತೆಗೆದಂದರೆ ನೀನು ಕೇಳಿದ ನಿನ್ನ ಎಲ್ಲ ಇಚ್ಛೆ ಆಕಾಂಕ್ಷೆಗಳು ಒಂದಕ್ಕೆ ಹತ್ತು ಪಟ್ಟು ಜಾಸ್ತಿ ಆಗುತ್ತದೆ. ಕೇವಲ ನೀನು ನಿನ್ನ ಆಸೆ ಆಕಾಂಕ್ಷೆಗಳನ್ನು, ನಿನ್ನ ನೋವು ನಲಿವುಗಳನ್ನು ಎಲ್ಲವನ್ನು ನನ್ನ ಮೇಲೆ ಭಾರ ಹಾಕಿ ಸಾಯಿ ನನ್ನನ್ನು ಸಂರಕ್ಷಣೆ ಮಾಡುವ ಜವಾಬ್ದಾರಿ ನಿನ್ನದು ಎಂದು ಕೈ ಮುಗಿದು ಕುಳಿತುಕೋ, ಸಾಕು ಅಷ್ಟೇ. ನಿನ್ನನ್ನು ಕೈ ಹಿಡಿದು ದಡ ಎತ್ತಿ
ವ್ಯಾನ್ ನಿಲ್ಸಿದ್ಯಲ್ಲ ಇಲ್ಲಿ ಮನೆ ಹಿಂಭಾಗ.
ಹ್ಞೂ ದಡ ಎತ್ತಿ ಸೇರಿ ದಡಕ್ಕೆ ಸೇರಿಸುವಂತಹ ಶಕ್ತಿ ನನ್ನದು. ಅದಕ್ಕಾಗಿ ನೀನು ಚಿಂತಿಸಬೇಡ. ಮತ್ತು ಯಾವುದೇ ನಿನ್ನ ಯೋಚನೆಗಳೆಲ್ಲವನ್ನೂ ಸಹ ಸಾಯಿಯವರ ಮೇಲೆ ಹಾಕು ಎಂದು ಎಂದಿದ್ದಾರೆ.